ಹಾ,
ನಮ್ಮ ಅಪ್ಪನು ಸತ್ತ ಬಾಳ ದಿವಸ ಆತ, ಒಂದ್ ಮೂವತ್ತಾರು ಮೂವತ್ತೇಳು ವಯಸ್ಸು, ಮೂವತ್ತಾರು ಮೂವತ್ತು ವರ್ಷ ಆತ.
ಈ ನಿಮ್ ಈ ಈ ಡಾಲಿ ನಿಮ್ಮ ಅಪ್ಪನವ?
ಅವ್ರ ಅಪ್ಪ ಇದ್ರ ನಮ್ಮ ಅಪ್ಪ ಇದ್ದಂಗಲ್ಲ.
ಹ್ಮ್
ಮತ್ತ ಕೊಡ್ ನಿನ್ ಸ್ವಾಮೀಜಿ ಎಲ್ಲಿದಾವ?
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹೋಗ್ ಅಜ್ಜ, ನಾನು ಒಟ್ಟ ಬರುದಿಲ್ಲ ಹುಡುಗಿ ಸಮೀಪ.
ಬರ್ಬೇಡ.
ಬರಲ್ಲಪ್ಪ, ಒಟ್ಟ ಬರಲ್ಲ.
ಹ್ಮ್ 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 ಆತ, ನಾನು ಐದು ಹೇಳ್ತೀನಿ, ಐದು ಹೇಳ್ತೀನಿ ಕೂಡೀಗ.
ಹ್ಮ್ ಇನ್ನು ಐದದಾವ ನೀನು.
ಇನ್ನು ನಾನು ಐದು ಅಕ್ಷರ ಹೇಳಿದ ತಕ್ಷಣ ನೀ ಇಲ್ಲಿಂದ ಜಾಗ ಬಿಡಬೇಕು.
ಹ್ಮ್ ಒಟ್ಟ ಬರಲ್ಲ.
ಒಂದು,
ಯಾವ್ರಿಗೆ ಕರ್ಕೊಂಡ್ ಬಂದಾರ ಗೊತ್ತಿಲ್ಲ ಊರಿಗೆ.
ಎರಡು, ಮೂರು, ನಾಲ್ಕು, ಐದು. ಡಾಲಿ, ಡಾಲಿ ನಿನ್ನ ಹೆಸರ? ಹಾ, ನಿನಗ ನಿನ್ನ ಸಾಯುವತ್ನಾಗ ವಯಸ್ಸು ಎಷ್ಟಾಗಿತ್ತು ನಿಂದು?
ಮೂವತ್ತಾರ.
ಮೂವತ್ತಾರು. ಮದುವೆ ಆಗಿತ್ತು?
ಮದುವೆಯಾಗಿ ಎರಡು ಮಕ್ಕಳದ ನನಗ.
ಹೌದಾ? ಹೇಳು ಹೇಳು, ಮಾತಾಡ್ಲಿ, ನನ್ನ ಹತ್ರ ಮಾತಾಡ್ಬೇಕು. ಹಾ, ಎರಡು ಮಕ್ಕಳದವ.
ಹೇಳ್ತಿಲ್ಲ.
ಹಾ, ಹೇಳು, ಮಾತಾಡ್ಬೇಕಿಲ್ಲಿ. ಏ, ಮಂತ್ರ ನೀರ್ ತಗೊಂಡ್ ಇಲ್ಲಿ. ಮಂತ್ರ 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 ಸೊಟ್ಟ ಬರ್ತಾನೆ. ಅಯ್ಯೋ, ಹಾ, ಏ ಡಾಲಿ, ಮಾತಾಡ್ ನನ್ ಜೋಡಿ, ಮಾತಾಡ್ ನೋಡು.
ಬುಕ್ ಓದ್ತಾನ ದೇವತಿದ್. ನಾವು ಕ್ರಿಶ್ಚಿಯನ್ಸ್ ಅಲ್ಲ, ಅಷ್ಟ ನಾವು ಯೇಸುನೊಂದ್ ಬಿಟ್ರೆ ನಾವು ಯಾವ್ದನು ಹ್ಮ್ ಇಲ್ಲ, ಮಾಡಲ್ಲ ನಾವು.
ಯಾರು? ಹ್ಮ್ ಹ್ಮ್ ಓದು, ಅದು ಭಕ್ತಿ ಮಾಡೋದಿಲ್ಲ. ಹ್ಮ್
ಓನ್ಲಿ ನಮ್ಮ ಯೇಸು ಅಷ್ಟೇ.
ಹ್ಮ್ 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 ಏನ್ ಬೇಕು ನಿನ್ಗೇನ್ ಬೇಕು ಹೇಳು.
ಹ್ಮ್
ಹ,
ನನಗೇನು ಬೇಡ, ನನ್ ಮಕ್ಕಳು ಚಂದ ನೋಡ್ಕೊಂಡ್ರ ಸಾಕು.
ಸಾಕು, ಹೌದಲ್ಲ? ನಿನ್ ಮಕ್ಕಳ ಸಲ.
ನನ್ ಮಕ್ಕಳು ಸಾಯಿ ಹೊಡಿಬೇಕಂತ ನಮ್ಮ ಮನೇಲಿ ಪ್ಲಾನ್ ಮಾಡತ್ತ.
ಆತು ಆತು ಆತು. ಕಲಾವತಿಯ ಮೇಲೆ ಈಗ ಸಂಮೋಹನ ಪ್ರಯೋಗ ಮಾಡ್ತಾ ಇದ್ದೀನಿ ನನಗ. ಕಲಾವತಿಯ ಆತ್ಮ ಜೊತೆಗೆ ನನಗೆ ಮಾತಾಡ್ಬೇಕಾಗ್ಯದ. ಹೇಳು, ಏನ್ ಹೆಸರು ನಿನ್ನ ಹೆಸರೇನು? ನಿನ್ನ ಹೆಸರು ಏನು? ನಿನ್ನ ಹೆಸರೇನು ಹೇಳು. ಹ್ಮ್, ನಿನ್ನ ಹೆಸರೇನು ಹೇಳು. ನಿನ್ನ ಹೆಸರೇನು ಹೇಳು. ಏನ್ ಹೆಸರು ನಿನ್ನ ಹೆಸರೇನು? ನಾನು ಹೇಳಲಿಲ್ಲ ಅಂದ್ರೆ ನಿನ್ನ ನೋಡು ಸುಟ್ಟು ಬಿಡ್ತೇನೆ. ಯಾರು ನೀನು? ಯಾರು ನೀನು? ಯಾರು ನೀನು? ಯಾವಾಗ ಬಂದಿ ಇಲ್ಲಿ? ಯಾವಾಗ ಬಂದಿ? ಯಾವಾಗ ಬಂದಿ? ಯಾವಾಗ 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 ಬಂದಿ ನೀ ಇಲ್ಲಿ? ಈಗ ಹೆಸರು ಹೆಸರು. ನೀನ್ ಯಾವಾಗ ಬಂದಿ ಇಲ್ಲಿ? ಯಾವಾಗ ಬಂದಿ ಇಲ್ಲಿ? ಯಾವಾಗ ಬಂದಿ? ಯಾವಾಗ ಬಂದಿ ಇಲ್ಲಿ? ಯಾವಾಗ ಬಂದಿ? ಹಾ, ಯಾವಾಗ ಬಂದಿ ಇಲ್ಲಿ? ಹೇಳು ಹೇಳು, ಯಾವಾಗ ಬಂದಿ? ಯಾವಾಗ ಬಂದಿ ನೀನು?
ಹ್ಮ್ ಸೀದಾ ಕುಂಡ್ರು. ಹೇಳು ಸುಮ್ಮ.
ಹಾ, ಹೇಳು ಹೇಳು. ಯಾರು ನಿನ್ನ ಹೆಸರು?
ಸೀದಾ ಕುಂಡ್ರು.
ನೀ ಯಾರು?
ಸರಿ ಹೇಳ.
ಯಾರು ಯಾರು ನೀ ಯಾರು? ಯಾರು ಕಳ್ಸಿದ್ರು ನಿನ್ಗ? ಯಾರು ಕಳ್ಸ್ಯಾರ?
ಯಾರು ಕಳ್ಸಿಲ್ಲ ನಾನು.
ಹಾ, ಮತ್ತೆ ಹೆಂಗ್ ಬಂದಿ ನೀನು? ಹೆಂಗ್ ಬಂದಿ? ಹೆಂಗ್ ಬಂದಿ? ಹೆಂಗ್ ಬಂದಿ?
ಆಕಿ ನಮ್ಮ ಮನ್ಯಾಗ ಬಾಡಿಗೆ ಇದ್ದಳ.
ಹ್ಮ್ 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 ಬಾಡಿಗಿದ್ಲು. ಹ್ಮ್.
ಬಾಡಿಗೆದಾಗ ಇದ್ದಳ, ಆಕಿ ಬಿಟ್ಟು ಹೋಗ್ಯಾಳ.
ನಿನಗ್ ನಿನಗ್ ಬಿಟ್ಟು ಹೋಗಳ?
ನಮ್ಮ ಮನೆ ಬಿಟ್ಟು ಹೋಗ್ಯಾಳ.
ಹಾ, ಬಿಟ್ಟು ಹೋಗಳ. ಹಾ, ಏನ್ ಹೆಸರಕ್ಕೆ? ನಿನ್ನ ಹೆಸರೇನು?
ನನ್ನ ಹೆಸರು ಡಾಲಿ.
ಡಾಲಿ. ಡಾಲಿ ಡಾಲಿ ನಿನ್ನ ಹೆಸರ? ಹಾ, ನಿನಗ ನಿನ್ ಸಾಯುವತ್ನಾಗ ವಯಸ್ಸು ಎಷ್ಟಾಗಿತ್ತು ನಿಂದು?
ಮೂವತ್ತಾರ.
ಮೂವತ್ತಾರು. ಮದುವೆ ಆಗಿತ್ತು?
ಮದುವೆಯಾಗಿ ಎರಡು ಮಕ್ಕಳದ ನನಗ.
ಹೌದಾ? ಹೇಳು ಹೇಳು, ಮಾತಾಡ್, ನನ್ನ ಹತ್ರ ಮಾತಾಡ್ಬೇಕು. ಹಾ, ಎರಡು ಮಕ್ಕಳದವ.
ಏ ಹೇಳ್ತಿಲ್ಲ.
ಹಾ, ಹೇಳು, ಮಾತಾಡ್ಬೇಕಿಲ್ಲಿ. ಏ, ಮಂತ್ರ ನೀರ್ ತಗೊಂಡ್ ಇಲ್ಲಿ. ಮಂತ್ರ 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 ಸೊಟ್ಟ ಬರ್ತಾನೆ. ಅಯ್ಯೋ, ಹಾ, ಏ ಡಾಲಿ, ಮಾತಾಡ್ ನನ್ ಜೋಡಿ ಮಾತಾಡ್ ನೋಡು. ಕೈ ಹಾ ಡಾಲಿ ಮಾತಾಡು, ಡಾಲಿ ಮಾತಾಡು ಮಾತಾಡು. ಹ್ಮ್, ನಿನಗ ನಿನ್ ಸತ್ತಾಗ ವಯಸ್ಸು ಎಷ್ಟಿತ್ತು ನಿನಗ?
ಮೂವತ್ತಾರು ಮೂವತ್ತೇಳು ಇದ್ದು.
ಮೂ ಹ್ಮ್, ನಿನ್ ಗಂಡ ಇದ್ದ?
ನನ್ ಗಂಡ ಇಲ್ಲ.
ಬಿಟ್ಟಿದ್ನ?
ಹ್ಮ್ ಕುಡುಕವ.
ಏ ಕುಡಕ. ಹಾ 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 ಹ್ಮ್ ಹ್ಮ್ ಕುಡುಕ ಇದ್ದ, ನಿನ್ ಬಿಟ್ಟಿದ್ದ.
ಹ್ಮ್ ಹ್ಮ್
ಹ್ಮ್, ನೀನೇನ್ ಮಾಡ್ತಾ ಇದ್ದೀ ಉದ್ಯೋಗ?
ನಮ್ಮ ಮಾವನ ಹತ್ತಕ್ಕಿದ್ದೆ ನಾನು, ನಮ್ಮ ಅಣ್ಣ ನಮ್ಮ ಅವ್ವ ಇಬ್ರು ಮೂರು ಮಂದಿ ಇದ್ದೇವೆ.
ಹ ಹ್ಮ್ ಹಾ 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 ಮುಂದ್ ಏನಾತ ಅವಾಗ?
ನಮ್ಮ ಅಣ್ಣನ ಹೆಂಡತಿ ಒಟ್ಟ ಚಲೋ ಇಲ್ಲ ಆಕಿ.
ಚೊಲಿ ಇಲ್ಲ. ಹಾ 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 ಹಾ
ಅಕ್ಕಿದಿಂದ ನಾ ಸತ್ತದ್ದ.
ಅಕ್ಕಿದಿಂದ ಸತ್ತಿ. ಅಣ್ಣನ ಹೆಂಡತಿ ಹೆಸರೇನು? ನಿಮ್ಮ ಅಣ್ಣನ ಹೆಸರೇನು? ನಿಮ್ಮ ಅಣ್ಣನ ಹೆಸರೇನು ಹೇಳು. ಅದಕ್ಕೆ ನೀ ಉರ್ಲಾಕೊಂಡ್ ಸತ್ಯ ಏನ್ ಹಂಗೆ ಸತ್ಯ?
ಮಾಡಿಸ್ಕೊಂಡಾಳ ಆಕಿ ನಾನು.
ಮಾಡಿಸ್ಕೊಂಡ್ಲು.
ಹ್ಮ್
ನಿಮ್ಮ ಅಣ್ಣನ ಹೆಂಡತಿ ನೀನು ಮಾಡಿಸಿಕೊಂಡ್ಲು, ಮಾಟ ಮಾಡಿಸಿದ್ಲು.
ಹ್ಮ್ ಮಾಟನ ಮಾಡ್ಸ್ಯಾಳ.
ಹ್ಮ್, ಮತ್ತ ಅವು ಯಾರ ಯಾರ ಕಡೆಯಿಂದ ಮಾಡ್ಸಾಳ ಅನ್ನೋದು ಗೊತ್ತದ?
ಯಾರ ಕಡೆ ಗೊತ್ತಿಲ್ಲ, ನಾನು ನರಳು ನರಳಿ ಸತ್ತೀನಿ.
ನೀನ್ ನರಳಿ ಸತ್ತಿ, ಹೌದಾ? ಹ, ನರಳ ಸತ್ತಿ, ಹೌದು. ಈಗ ನಿನ್ಗೇನ್ ಬೇಕು? ನಿನ್ಗೇನ್ ಬೇಕು ಹೇಳು. ಹ,
ನನಗೇನು ಬೇಡ, ನನ್ ಮಕ್ಕಳು ಚಂದ ನೋಡ್ಕೊಂಡ್ರ ಸಾಕು.
ಸಾಕು, ಹೌದಲ್ಲ? ನಿನ್ ಮಕ್ಕಳ ಸಲ
ನನ್ ಮಕ್ಕಳು ಸಾಯಿ ಹೊಡಿಬೇಕಂತ ನಮ್ಮ ಮನೇಲಿ ಪ್ಲಾನ್ ಮಾಡತ್ತಾಳ.
ಆತು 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 ಆತು. ಡಾಲಿ, ನಿನ್ ಊರು ಯಾವ್ದು? ನಿನ್ ಧಾರವಾಡ.
ನಮ್ಮ ಧಾರವಾಡ.
ಹಾ, ಎಲ್ಲಿ?
ನನ್ ಕೊಟ್ಟ ದಾಂಡೇಲಿ.
ದಾಂಡೇಲಿ ಕೊಟ್ಟಿದ್ರು ನಿನ್ಗೆ.
ಹಾ, ದಾಂಡೇಲಿ ಹೌದಾ? ದಾಂಡೇಲಿ ಕೊಟ್ಟಿದ್ರು ನಿನಗೆ. ಹಾ, ಈಗ ಎಲ್ಲಿ ಇದ್ದೀನಿ? ಈಗ ಎಲ್ಲಿ?
ನಾ ಧಾರವಾಡದಾಗ ಇದ್ದೆ, ನಮ್ಮ ಅವ್ವನ ಮನ್ಯಾಗಿದ್ದೆ ನಾನು.
ಈಗ ಅಲ್ಲಿ ಅವ್ರ ಮನ್ಯಾಗ ಇದ್ದಿ
ಹ್ಮ್, ಅಲ್ಲೇ ಸತ್ತೀನಿ.
ಅಲ್ಲ ಸತ್ಯ. ಈಗ ನಿನ್ನ ನೀ ಭೂತ ಆಗಿ ಎಲ್ಲಿ ಈಗ ನೀನು?
ನಮ್ಮ ಮನೆ ಎಲ್ಲಿ ಸತ್ತೀನಲ್ಲ ಅಲ್ಲಿ ಎಲ್ಲ ಚಲೋ ಮಾಡ್ಕೊಂಡ್ ಬಿಟ್ಟಾರ ಅವ್ರು.
ಹಾ ಹಾ
ನಮ್ಮವ್ವ, ನಮ್ಮ ಅಣ್ಣ, ನನ್ನ ಎರಡು ಮಕ್ಳ.
ಹಾ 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 ಹಾ
ನನ್ ಸಣ್ಣ ಮಗಳ ಮ್ಯಾಗ ಬಾಳ ಜೀವನ.
ನಿನಗ್ ಬಾಳ. ಹ್ಮ್, ಎಷ್ಟು ವಯಸ್ಸಾಕಿ ಈಗ?
ಹ್ಮ್ ಹದಿನಾರು ಇದ್ದು.
ಈಗ ಸತ್ ಎಷ್ಟು ವರ್ಷ ಆತ್ ನೀನು?
ಹ್ಮ್ ಒಟ್ಟ ಮೂರ್ ವರ್ಷ ಆತ.
ಮೂರು ವರ್ಷ.
ಮೂರುವರೆ ಮೂರ್ ಆಗೇತಿ.
ಮೂರ್ ಮೂರು ವರ್ಷದಿಂದ ನೀ ಯಾರ ಯಾರ ಮೈಯಾಗಿದ್ದಿ ಮತ್ತೆ ಮೊದಲು?
ಹ್ಮ್ ಎಲ್ಲಿ ಇಲ್ಲ. ನಾ ನಮ್ ಮನಿ ಐತ್ ಮ್ಯಾಗ, ಇವ್ರು ಬಾಡ್ಗಿ ಇದ್ದಾರ ಹುಡುಗ್ಯಾರ.
ಈಗ ಹಾ
ಹ್ಮ್ ಅಲ್ಲಿ ಹಿಂದ ಒಂದ್ ಸ್ವಲ್ಪ ಜಾಗ ಐತಿ ಇಷ್ಟ, ಅಲ್ಲೇ ಅದೀನಿ ನಾನು.
ಹಾ ಹಾ ಅಲ್ಲೇ ಇರ್ತಿ ಈಗ. ಹಾ, ಮತ್ತೆ ಈ
ಬಂದ್ ಹುಡುಗ್ಯಾರ ಮತ್ತ್ ಒಟ್ರಿಗೆ ತ್ರಾಸ್ ಕೊಡ್ತೀನಿ ನಾನು, ಒಬ್ಬರಿಗೆ ಅಲ್ಲ ಒಟ್ರಿಗೆ ಕೊಡ್ತೀನಿ.
ಹೌದಾ? ಹಾ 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 ಹಾ
ಅದ್ರಾಗರ ಈ ಇದು ಈ ಹುಡುಗಿ ಬಾಳ ಚಲೋ, ಇದು ನಿಯತ್ತಿನ ಹುಡುಗಿ ಇದು.
ಇದು ಇದು ಹುಡುಗಿ.
ತನ್ನ ಪಾಡಿಗೆ ತಾ ಓದುದು ಬರೀದು ದೇವ್ರ ಪೂಜೆನ ಆಕಿದ್ ಏನು ಒಬ್ಬರ ಜೊತೆ ಜಗಳ ಇಲ್ಲ ಕದನಿಲ್ಲ, ಎಷ್ಟು ಚಲೋ ಹುಡುಗಿ ಆಕಿ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಬಿಟ್ಟು ಒಂದ್ ಹೋಗಿದ್ಲಾಕ ನಮ್ಮ ರೂಮ್ ಬಿಟ್ಟು ಅಲ್ಲಿ ಅಕ್ಕಿಗೆ ಮತ್ತೊಂದ್ ಮನ್ಯಾಗ ಇರಲ್ದಂಗ ಮಾಡಿ ಹೊಳ್ಳಿ ನನ್ನ ರೂಮ್ ಮನೆಗೆ ಕರ್ಸ್ಕೊಂಡಿನ ಅಕ್ಕಿನ.
ಹಾ ಹೌದಾ? ಹಾ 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 ಹ್ಮ್
ಮತ್ತೆ
ಬಿಟ್ಟು ಹೋಗಿದ್ ನಾವ್ ಒಂದೂವರೆ ವರ್ಷ ಆತ.
ಆರ್ಲಿ, ಈಗ ಆತು, ಇಷ್ಟು ದಿವಸ ಕೂಡ್ದಿ ಮಾಡ್ದಿ.
ಪಾಪ ಅಕ್ಕಿಗೂ ಬಾಳ ತ್ರಾಸ ಕೊಟ್ಟಿನಿ. ಅಕ್ಕಿ ಯಾರ್ ಮಗಳು ಏನು ಎಂತ ಓದಾಕ್ ಬಂದ್ ಮಗಳಿಗೂ ತ್ರಾಸ ಬಾಳ ಕೊಟ್ಟಿದ್ ನಾನು.
ಹೌದಾ? ಹಾ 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 ಆದ್ರೆ ಹ್ಮ್ ಡಾಲಿ ಡಾಲಿ ನನ್ ಜೋಡಿ ಮಾತಾಡು.
ಬಟ್ ನಾ ಬಾಳ ಚಲೋ, ಒಬ್ಬರಿಗೆ ತ್ರಾಸ್ ಕೊಡಲ್ಲ. ನನ್ಗೂ ಎರಡ್ ಹೆಣ್ ಮಕ್ಳು ಅದಾವ.
ಡಾಲಿ ಡಾಲಿ ನನ್ ಜೋಡಿ ಮಾತಾಡೀಗ.
ಹ್ಮ್ ಹ್ಮ್
ಈಗ ಒಂದೂವರೆ ವರ್ಷದಿಂದ ಪಾಪ ಈ ಕಲಾವತಿಗೆ ನೀನು ತ್ರಾಸ ಕೊಟ್ಟಿಯಾ?
ಹ್ಮ್ ಕೊಟ್ನಿ ಪಾಪ, ಬಾಳ ಕೊಟ್ಟಿನಿ ಅದಕ್ಕ.
ಕೊಟ್ಟಿಲ್ಲ. ಹಾ, ಈಗ ಪಾಪ ಈಗ ನೀ ನೀನು ಸತ್ ಹೋಗಿ, ನೀನು ದೆವ್ವದೀಗ, ಹೌದಾ?
ಯಾರ್ ಮಗಳು ಏನಪ್ಪಾ. ಹ್ಮ್ ಹ್ಮ್ ಅದೀನಿ ನಾನ್ ಮಾತ್ರ ನಮ್ಮ ಅಣ್ಣನ್ ಹೆಂಡತಿ ತಗೋದ ಅದ ಬಿಟ್ರ ಅಲ್ಲ
ನೀನ್ ಭೂತದಿ ಇಲ್ಲಿ? ಹಾ ಹಾ ಹೋಗು ನೀ. ಈಗ ನಾನು ನೋಡ್ ಕಲಾವತಿ ಇದು ಡಾಲಿ, ನಾನು ನಿನ್ಗೆ ಹೇಳ್ತೇನೆ, ನಿಮ್ಮ ಹೆಣ್ ಹೆಣ್ಣನ ಹೆಂಡ್ತಿನ ನೀ ಏನ್ ಬೇಕಾದ ಮಾಡು, ನನಗದು ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್ ಆದ್ರ ಆಕಿ ಬಲವಾದ ಕಟ್ಕೊಂಡಾಳ, ಏನ್ ಮಾಡುದು, ಬಲವಾದದೊಂದ್ ಕಟ್ಕೊಂಡಾಳ.
ಹಾ, ಏನ್ ಕಲ್ಸ್ಕೊಂಡಾಳ? ಕಟ್ಕೊಂಡಾಳ. ಹಾ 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 ಆದ್ರ ನೀ ಆಕಿ ಬದ್ ಬಿಟ್ಕೊಂಡು ತ್ರಾಸ್ ಕೊಟ್ಟಕ್ಕಿ ನಿಮ್ಮ ಅಣ್ಣನ ಹೆಂಡ್ತಿ, ನೀ ಡಾಲಿ ಬಂದು ಬೇರೆದವ್ರ ಮಗಳ ಮಗಳ ಮೇಲೆ.
ಹ್ಮ್ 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 ಆಸ್ತಿಗ್ ಬಡ್ಕೊಳತ್ತ ಆಕಿ ನಮ್ಮ ಅಣ್ಣನ್ ಜೀವನ ಚಂದ ನೋಡ್ಕೋದಿಲ್ಲಕಿ ಆಸ್ತಿಗೆ.
ಹಾ, ಈಗ ಅದಕ್ಕೆ ಏನ್ ಮಾಡ್ಬೇಕು ನಾವು ಹೇಳ?
ಅಕ್ಕಿ ಒಟ್ಟ ಆಕಿ ನನ್ ಕೈಯಾಗ ಸಾಯ್ಬೇಕಿ.
ನಿನ್ ಕೈಯಾಗ ಸಾಯ್ಬೇಕಾ?
ನಮ್ಮ ಅಣ್ಣನ್ ಹೊಳ್ಳಿ ಅಕ್ಕಿ ಶಾಮಿಲ್ ಆಗುದ್ ಬ್ಯಾಡ.
ಆತು, ಈಗ ಈಗ ನೀ ಒಂದ್ ಕೆಲಸ ಮಾಡು, ನಿನ್ನನ್ನ ಈ ದೇಹದಿಂದ ಹೊರಗ್ ಕಳಿಸ್ತೀನಿ ನಾನು, ಇಲ್ಲಿಂದ ಹೊರಗೆ ಹೋಗು, ನಿನಗ ಒಂದ್ ಮತ್ತೊಂದು ಶಕ್ತಿ ಕೊಡ್ತೀನಿ, ಹೋಗಿ ನಿನ್ನ ಏನದ ನಿಮ್ಮ ಅಣ್ಣನ ಹೆಂಡ್ತೀನಿ ಏನ್ ಮಾಡ್ತೀನಿ ಮಾಡು.
ಹ್ಮ್ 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 ಹ್ಮ್
ಇಲ್ಲಿಂದ ಹೊರಗೆ ಹೋಗು, ಹೊರಗೆ ಹೋಗಿ ಆಕಿನ ಏನ್ ಮಾಡ್ತೀವೋ ನೀ ಮಾಡು. ಆದ್ರೆ ಯಾವ ಕಾಲಕ್ಕೂ ಕಲಾವತಿಯ ಮೇ ದೇಹದಲ್ಲಿ ಆಗಲಿ ಕಲಾವತಿಯ ರೂಮ್ನಲ್ಲಾಗಲಿ ನೀನು ಬರ್ತಕ್ಕದ್ದಲ್ಲ.
ಅಕ್ಕಿಗೆ ಇಲ್ಲ ನಮ್ಮ ಮನ್ಯಾಗ ಬಿಟ್ಟು ಹೋಗ್ಯಾಳ ಕಲಾವತಿ.
ಯಾರು ಯಾರು ಕಲಾವತಿ ಬಿಟ್ಟುಗಳ ಅಲ್ಲಿಂದ?
ಅವ್ರು ನಮ್ಮವ್ವ ಅಕ್ಕಿ ಮ್ಯಾಗ ಬಾಳ ಜೀವ,
ಬಿಟ್ಟು ಎರಡು.
ಹೌದು.
ಬಾಳ ಜೀವ.
ಹ್ಮ್, ಹಿಂಗ.
ಹ್ಮ್ ನಾ ಏನ್ ತಿತ್ತಿದ್ದೀನಿ ನೋಡ, ಎಲ್ಲಾ ಅದನ್ನ ಮಾಡ್ಕೊಡ್ತಿದ್ರು ಆಕಿಗೆ.
ಹ್ಮ್ ಹೌದಾ?
ಎಲ್ಲಾ ಒಂದ್ ನನ್ಗ ಹೆಂಗ್ ಮಾಡ್ತೀವಿ ನೋಡ, ಡಾಲಿ ಅಲ್ಲಿ ಕುಂದ್ರ, ಇಲ್ಲಿ ಕುಂದ್ರ ನಾ ಹಾಕಿ ಕೊಡ್ತೀನಿ ನಿನಗತ್ತಂದ.
ಹಾ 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 ಹ್ಮ್ ಹ್ಮ್ ಹ್ಮ್
ಈ ಕಲಾವತಿಗೂ ಹಂಗ ಮಾಡ್ತೇವ್.
ಹೌದಾ?
ಹಾಕಿ ಕೊಟ್ಟು ಮಗಳಕ್ಕಿಂತ ಹೆಚ್ಚು ನೋಡ್ಕೊಂಡ್ ತಿನಿಸ್ ಕಳ್ಸ್ಯಾಳ.
ಹಾ ಹೌದಲ್ಲ, ಮಲ ಮಗಲ್ಕಿಂತ ಹೆಚ್ಚು ಚಲೋ ನೋಡ್ದಕ್ಕಿ ಈಗ ಯಾಕೆ ಆಕಿಗೆ ತ್ರಾಸ ಕೊಡಕತ್ತಿ? ಆಕಿ ಪರೀಕ್ಷೆ ಬರ್ಲಿಕ್ಕೆ ಅಭ್ಯಾಸ ಮಾಡಕತ್ತಾಳ, ನಿನ್ನಿಂದ ಆಕಿ ಪರೀಕ್ಷೆ ಹಾಳಾಗ್ತದ.
ಓದ್ ಅದ ಓದ್ತೈತಿ ಹುಡುಗಿ, ಬಾಳ ಶಾನೆ ಐತಿ ಅದ, ಬಾಳ ಶಾನೆ.
ಓದ್ತದಲ್ಲ?
ಕೂತಿತ್ತಂದ್ರ ಹೇಳುದಿಲ್ಲ ಅದಕ್, ನಿದ್ದಿ ಕಬರ್ ಮಾಡಲ್ಲ, ಊಟದ ಕಬರ್ ಮಾಡಲ್ಲ.
ಹಾ ಹಾ ಹೌದಾ? ನಿನ್ ನಿನ್
ಓದ್ತೈತಿ. ಈಗ ನಾ ಇರಲ್ದಾಗ ಓದ್ತಾಳ, ಚಂದ ಇರ್ತಾಳ.
ಹ್ಮ್
ಮತ್ತ ಆ ನಂತರ ನಾವ್ ಒಂದ್ ಸ್ವಲ್ಪ ಆಕಿ ಹೋದ್ನೆ ತಿಕ್ಕೋ, ಒಂದ್ ಸ್ವಲ್ಪ ಆಕಿ ಕಡೆ ಹಿಂಗ ಆಕಿ ಕಾಲ್ ಹರಿತು ಕೈ ಹರಿತು ಸುಸ್ತ್ ಹೊಡ್ಕೊಂಡ್ ಮುಸುಕ್ ಹಾಕೊಂಡ್ ಮಕ್ಕೊಂಡ್ ಬಿಡ್ತಾಳ.
ಹ್ಮ್ ಹ್ಮ್ ಚಾಲು. ಹೌದಾ?
ಓದಲ್ಲ ಆಕಿ, ಉಣ್ಣುದು ವಿಚಾರ ಮಾಡಲ್ಲ, ಬರೀದ್ ವಿಚಾರ ಮಾಡಲ್ಲ.
ಹ್ಮ್ ಹ್ಮ್ ಈಗ ಹೇಳ ಈಗ ಹೇಳು, ನೀನು ಒಂದ ಈಗ ಭೂತದಿ, ಹೌದಾ?
ಹ್ಮ್ ಹ್ಮ್ ಅದಿನಲ್ಲ. ಹ್ಮ್.
ಭೂತ ಇದ್ದುಕೊಂಡು ಯಾಕೆ ತೊಂದ್ರೆ ಬೇರೆಯವರಿಗೆ ತ್ರಾಸ ಕೊಡು? ನಿನಗೆ ಯಾರು ತೊಂದರೆ ಮಾಡ್ಯಾರ ಅವಂಗ ತ್ರಾಸ ಕೊಡು ನೀವು.
ಅಕ್ಕಿಗೆ ಇಲ್ಲ ಮತ್ತ ಕಟ್ಕೊಂಡ ಕೊಳ್ಳಾಗ ಏನ್ ಮಾಡೋದು?
ಹ ಕಟ್ಕೊಂಡಾಳ ಆತು, ನಿನಗೆ ಇಲ್ಲಿಂದ ಹೊರಟು ಹೋಗು, ನೀನು ಒಂದು ಶಕ್ತಿ ಕೊಡ್ತೀನಿ, ಅದನ್ನ ತಗೊಂಡು ಉಪಯೋಗ ಮಾಡು.
ಹ್ಮ್ ಹ್ಮ್ ಸರಿ.
ಮಾಡ್ತೀಯಲ್ಲ?
ಹ್ಮ್.
ಇಲ್ಲಿಂದ ಹೊರಗೆ ಹೋಗೋತ್ ನಿನ್ಗೆ ಒಂದು ಇದನ್ನ ಮಾಡ್ಕೊಡ್ತೀನಿ. ನೀನು ನಿಮ್ಮ ಅಣ್ಣನ ಹೇಳ್ತಿ ಏನ್ ಮಾಡ್ಬೇಕು ಅದನ್ನ ಮಾಡ ಡಾಲಿ. ಆದ್ರೆ ಯಾ ಕಾಲಕ್ಕೂ ಕಲ ಹ
ನೀರ್ ಇಲ್ದ ಸತ್ತಿನ, ನೀರ್ ನೀರ್ ಕುಡಿಯಾಕ ಸಹಿತ ಹಾಕಿದ್ರು, ನೀರ್ ನೀರ್ ಅಂದ್ ಸತ್ತಿ.
ಅಂತಿದ್ದೆ, ಹೌದಲ್ಲ?
ತುಟಿ ಒಣಗ್ಯಾವ ನಾನು.
ಹಾ ಹಾ ಈಗ ಕಲಾವತಿಯಿಂದ ನೀನು ಹೊರಗೆ ಹೋಗು, ಹಾ ನಿನಗೆ ಒಳ್ಳೇದಾಗತ್ತೆ.
ಹ್ಮ್ ಹ್ಮ್
ಏನು ನೀ ಕಲ್
ನನ್ನ ಮಕ್ಕಳು ಒಂದ್ ಚಲೋ ಮೆಟ್ಟಿಗೆ ಹಚ್ಚಿರ್ ಸಾಕು, ನಮ್ಮ ಅವ್ವಗೆ ಆಯುಷ್ಯ ಕೊಡ್ಲಿ.
ಆತ ಕಲಾವತಿ ನೀವು ಡಾಲಿ ಡಾಲಿ ನೀನು ಅದನ್ನ ಮಾಡ್ತೀನಿ.
ಹ್ಮ್.
ಈಗ ಡಾಲಿ ನಿನ್ನ ಮಕ್ಕಳೆಲ್ಲ ಧಾರವಾಡನಾಗ ಅದಾರ?
ನನ್ನ ಮಗಳ ಬಿ ಎಸ್ ಸಿ ಮುಗ್ಸ್ಯಾಳ.
ಹಾ
ಈಗ ಒಬ್ಬಾಕಿ ಸೆಕೆಂಡ್ ಪಿ ಯು ಸಿ ಇದ್ದ, ರಿಸಲ್ಟ್ ಏನ್ ಆಗತ್ತೋ ಗೊತ್ತಿಲ್ಲ.
ಹಾ ಹಾ
ಅದಾರ, ಓದ್ತಾರ.
ಅದಾರ, ಊರಾಗ ಅದಾರ. ಮತ್ತ ಆಕಿನ ರಕ್ಷಣೆ ಅವ್ರಿಗೆ ಊಟಕ್ಕ ಹೊಟ್ಟಕ್ಕ ಹೆಂಗ್ ಮಾಡ್ತಾರ?
ಅವ್ರವ್ ನಮ್ಮವ್ವ ಅದಾಳಲ್ಲ, ನಮ್ಮವ್ವ ನಮ್ಮ ಅಣ್ಣನ ಮಕ್ಳು ನಡ್ ಜೀವ ಮಾಡಂಗಿಲ್ಲ ನನ್ನ ಮಕ್ಕಳದ.
ಹೌದಾ? ಎಷ್ಟು ವಯಸ್ಸು ನಿಮ್ಮ ಅವ್ಗ?
ನಮ್ಮವ್ವಗೆ ಎಪ್ಪತ್ತು.
ಎಪ್ಪತ್ತು ವಯಸ್ಸು.
ಹ್ಮ್.
ಮತ್ತ ಇದು ಊಟಕ್ಕ ಹಣ ಹೆಂಗ ಹಣ ಹೆಂಗ?
ನಮ್ಮ ಅಣ್ಣಗ ಒಂದೂವರೆ ಲಕ್ಷ ರೂಪಾಯಿ ಜಾಬ್ ಐತಿ ಅಜ್ಜ.
ಹೌದಾ?
ಹ್ಮ್ ನಾವ್ ಕ್ರಿಶ್ಚಿಯನ್ಸ್, ನೌಕರಿ ಆಗ್ಬಾರ್ದು.
ನೀವು ಹೌದು ಡಾಲಿ ಗೊತ್ತಲ್ವೇ ಡಾಲಿ, ನೀ ಕ್ರಿಶ್ಚಿಯನ್ಸು.
ನಾವ್ ಕ್ರಿಶ್ಚಿಯನ್ಸ್.
ಅಪ್ಪ ನೋಡಿಲಿ, ಡಾಲಿ ಡಾಲಿ ಡಾಲಿ.
ಎರಡ್ ವರ್ಷದ ಇದು ಮಾಡಕ್ ಬಂದಾಗ ನಮ್ಮ ಅಣ್ಣನ ಮ್ಯಾಗ ಹೋಗಿದ್ದೆ ಹೋಗಿದ್ದೆ
ಹ್ಮ್ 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 ಹ್ಮ್
ನಮ್ಮ ಅಣ್ಣನ ನನ್ ಮಕ್ಳ ನಮ್ಮ ಅವ್ವ ಎಲ್ಲಾರು ಹಿಂದ್ ತಿರುಗಿ ನಿಂಬೆಕಾಯಿ ಉಗದ್ರ, ನಮ್ಮ ಅಣ್ಣ ಉಗಿಲಿಲ್ಲ ಉಗಿಲಿಲ್ಲ
ಹ್ಮ್ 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 ಉಗಿದ್ದಿಲ್ಲ. ಹ್ಮ್
ಉಗಿಲಿಲ್ಲ. ಕಿಶ್ಯಾಗ ಇಟ್ಕೊಂಡ್ ಬಂದ, ಅವನ್ ಹಿಂದ ಬಂದೆ
ಹ್ಮ್ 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 ಹೌದಾ?
ಬಂದೆ. ಹ್ಮ್.
ಹಾ ಹಾ
ಅವತ್ತು ದೊಡ್ಡ ಅದಂತ ಮಾಡಿ ನಮ್ಮ ಅಣ್ಣನ ಜೊತೆ, ನಮ್ಮ ಅವನ ಜೋಡಿ ಜಗಳ ತೆಗ್ಯಂಗ್ ಮಾಡೀನಿ.
ಹ್ಮ್ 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 ಆತು, ಈಗ ಏನು ಇಷ್ಟು ದಿವ್ಸ ಮಾಡಿದ್ದಿ ಮಾಡಿ ಏನು ಈಗ ಈಗ ನಾನು ಏನು
ಆದರೂ ನಮ್ಮ ಅಣ್ಣ, ನಮ್ಮವ್ವ, ನನ್ನ ಎರಡು ಮಕ್ಳ ಚಲೋ ಇರ್ಲಿ.
ಹಾಂ ಆ ಚಲೋ ಇರಲಿ ಅಂತೇಳಿ ನಾನು ಆಶೀರ್ವಾದ ಮಾಡ್ತೀನಿ.
ಒಟ್ಟ. ಹ್ಮ್.
ಏನು ಈಗ ನೀನೇನು ಬೇರೆ ಹುಡುಗಿ ಮೈ ಒಳಗೆ ಬಂದು ಅಕ್ಕಿಗೆ ತ್ರಾಸ ಮಾಡಿ ಅಕ್ಕಿಗೆ ಏನಪ್ಪಾ ಅಂತಂದ್ರ ಏನು ಪಿ ಎಸ್ ಐ ಆಗ್ಬೇಕಂತ ಓಡಾಡಕತ್ತಾಳ ಆತ
ಆಕೆ ಅಕ್ಕ. ಹ್ಮ್. ಹಂಗೆ ಶಾನ್ಯಾನು ಐತಿ, ಹಂಗೆ ಓದುತ್ತೈತಿ ಅದು.
ಬೆಸ್ಟ್. ಹ್ಮ್ ನಿನಗೆ ಅಷ್ಟು ಕರುಣ ಅದಲ್ಲ ಆಕಿ ಕರುಣ ಅದಲ್ಲ.
ಐತೆಲ್ಲ ಆಕಿನ.
ಈಗ ಆತು, ನಿನ್ ನೀನೆಲ್ಲ ಈಗ ಗೊತ್ತದ. ಅದಕ್ಕೆ ದಯಮಾಡಿ ಏನು ಮಾಡು, ಏನು ನೀನು ಈ ದೇಹದಿಂದ ಹೊರಗೆ ಹೋಗ್ಬೇಕು.
ಹ್ಮ್. ಹೋಗ್ತಾಳ. ಆಕಿ ಜೊತೆ ಇರುದಿಲ್ಲ ಪಾಪ, ಅವರು ಬಡ್ರು ಭಾಳ ಅದಾರ.
ಹೌದಾ?
ಹ್ಮ್.
ಹೊರಗೆ ಹೋಗ್ತಿ.
ಓಕೆ.
ಆಕಿ ಯಾವ ಕಾಲಕ್ಕೂ ಅವ್ರ ಮೈಯಾಗ ಬರಬೇಡ, ಹೋಗ್ಬೇಡ.
ಯಾವತ್ತೂ ಆಕಿ ತಂಟ್ಯಾಗ ಹೋಗೋದಿಲ್ಲ.
ಹಾಂ
ಹ್ಮ್.
ಈಗ ಆಸರ.
ಹ್ಞೂ ಆತು ನಿನಗೆ.
ಆಕಿಗೆ ಆಕತ್ತಿಯಪ್ಪ, ಯಪ್ಪ ಆಕಿಗೆ ನೌಕರಿ ಆಕತಿ.
ಹ್ಞೂ ಹ್ಞೂ
ನಮ್ಮ ಅಪ್ಪನ ಸ್ಥಾನದಾಗ ನಿನಗೆ ಯಪ್ಪ ಅನ್ನತೀನಿ.
ಹ್ಞೂ
ಆಕತಿ ಆಕಿಗೆ ನೌಕರಿ.
ಕಲಾವತಿಗೆ ಏನೇನು ತ್ರಾಸ ಕೊಡಕತ್ತಿ ನೀನು?
ನಾ ಹೆಂಗಾಗಿ ಸತ್ತನಲ್ಲ ಹಂಗ ಆಕತಿ ಪಾಪ ಹುಡುಗಿ.
ಹ್ಞೂ ಹೌದನ?
ಹ್ಮ್.
ಅಷ್ಟು ತ್ರಾಸ ಕೊಡಕತ್ತಿ.
ಹ್ಮ್.
ಈ ನಿನಗೇನು ಬಂತು ಅದರಿಂದ? ನಿನಗೇನು ಲಾಭ ಆತು?
ನನ್ನ ಜೊತೆ ಒಬ್ಬರು ಜೋಡ್ ಮಾಡ್ಕೋಬೇಕು.
ಯಾಕೆ ಜೋಡು ಜೋಡು ಮಾಡ ಮತ್ತದಲ್ಲ.
ನಾ ಒಬ್ಬಾಕಿಗೆ ಆಕಿ ಇದು ಆಗೋದಿಲ್ಲ, ಅಷ್ಟ್ ಚೆನ್ನಾಗ್ ಓದ್ತದಾಳ ಆಕಿ.
ಹ್ಮ್ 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 ಈಗ ಒಂದು ಕೆಲಸ ಮಾಡು, ನೀ ಹೊರಗೆ ಹೋಗಿದ್ರೆ ಆಕೆ ಒಳ್ಳೇದಾಕತಿ. ನೀನು ಸತ್ತ ಮೇಲೆ ನಿಂದ ದೈವ ನಿನ್ ಜೊತೆಗೆ, ಹೌದಾ?
ಹ್ಮ್.
ಈಗ ಇದ್ದ ಕಲಾವತಿಗೆ ತೊಂದರೆ ಕೊಡ್ಲಿಕ್ಕೆ ಹೋಗ್ಬೇಡ. ಹ್ಮ್ ನಾನು ಇಲ್ಲಿಂದನ ನೀನು ಹೊರಗೆ ಹೋಗ್ಬೇಕಾದ್ರ ಆಕೆಗೆ ಏನು ನೋವು ಕೊಟ್ಟಿಯಲ್ಲ ಅವು ಎಲ್ಲವನ್ನು ವಾಪಸ್ ತಗೋ
ಹ್ಮ್ ಇಲ್ಲಿ ಕಡ್ದಿಲ್ಲ. ಹ್ಮ್.
ತಗೋ. ಏನೇನು ಕೊಟ್ಟಿ ನೋಡು, ಒಂದೊಂದು ಹೇಳ್ಕೊಂಡು ಕೊಡು.
ತಲೆ ಹ್ಮ್.
ಹೇಳಿ ಹೇಳಿ ನೀನು ವಾಪಸ್ ತಗೋ. ಏನು ಹೇಳಿದೆ, ಏನು ಏನಾಗಿದೆ, ಏನು ಮಾಡ್ತೀನಿ ನೀನು?
ಸರಿ ಹೇಳ್ತ.
ನಿನ್ನ ಕಲಾವತಿನ ಮೇಲೆ ಏನೇನು ನೋವುಗಳನ್ನು ಕೊಡ್ತಿ
ಒಟ್ಟ ನಾಲಿಗೆ ಕೈಯಾಗಿ ಬೆಳ್ಳಗಾಗಿ ಹಿಡ್ದಂಗ್ ಆಕೈತಿ.
ಆಗ್ತದ. ಹಾಂ, ಅದನ್ನು ವಾಪಸ್ ತಗೋ.
ಆ ಹುಡುಗಿನ ಕೇಳ. ತಗೋತಾನ.
ತಗೊಂಡು ಹಾಂ, ಮತ್ತೇನದ?
ಹ್ಮ್. ತಲೆ ನುಸ್ತತಿ, ಬರೇ ತಲೆ ನುಸ್ತತಿ.
ತಲೆ ನೋಸುದು. ಅದು ತಲೆ ನೋಸುದು ಇವತ್ತಿನಿಂದನ ವಾಪಸ್ ತಗೋಬೇಕು.
ಇಟ್ಟು ಹಿಡ್ದಿಟ್ಟಾಗೆಲ್ಲ ತಗೋತಾನ.
ತಗೊಂತಿ.
ಹ್ಮ್.
ಮತ್ತೇನು ತೊಂದರೆ ಕೊಟ್ಟಿ ನೀನು?
ಹೊಟ್ಟೆ ಹೊಟ್ಯಾಗ ಇಲ್ಲೇ ಇಲ್ಲೇ ಚುಚ್ಚಿದಂಗ ಆಕತಿ. ಹ್ಮ್.
ಚುಚ್ಚದಾಕನ ಅದನ್ನು ವಾಪಸ್ ತಗೋ.
ಇಲ್ಲಿ ಚುಚ್ತೈತಿ.
ಹ್ಮ್ ತಗೋದು.
ತಿಂದ್ರ ಸಮಾಧಾನ ಇಲ್ಲ, ಮಕ್ಕೊಂದ್ರ ಸಮಾಧಾನ ಇಲ್ಲ, ಒಂದ್ ಮೆಟ್ಟಿಗ್ ಕೂತ್ರು ಸಮಾಧಾನ ಇಲ್ಲ ಆಕಿ.
ಹ್ಮ್ ಅದನ್ನು ವಾಪಸ್ ತಗೋ.
ತಗೋತಾನಲ್ಲ.
ತಗೊಂಡು ಮತ್ತೇನದ ನಿನ್ ನಿನ್ ಏನೇನು ಅದಾವ ನೋಡಿ ಎಲ್ಲ ತಗೋ ತಗೋ ಎಲ್ಲ.
ಹ್ಮ್. ಹ್ಮ್.
ಈಗೆಲ್ಲ ನಿಂದ ಏನು ಹಾ ಹಾ ಆ ನೋವುಗಳನ್ನು ವಾಪಸ್ ತಗೋ.
ಕಾಲ್ ಇಚ್ಚ ಹಿಡ್ದು ಇಲ್ಲಿ ತಕ ಒಟ್ಟ ಹೇಳಕ್ ಆಗೋದಿಲ್ಲ.
ಹ್ಮ್ ಅದು ನೋವನ್ನು ವಾಪಸ್ ತಗೋ. ತಗೊಂಡು ತಗೊಂಡು ಎಲ್ಲ ತಗೊಂಡೆ.
ಹ್ಮ್ ತಗೋ ತಗೋತೇನೆ. ತಗೋನಿ. ಹ್ಮ್.
ಆಕೆ ಮೈ ಒಳಗೆ ನಿನ್ನ ಅಂಶ ಯಾವುದೂ ಬಿಡಬಾರ್ದು.
ಇಲ್ಲ, ಬಿಡುದಿಲ್ಲ.
ಹಾ ಇಷ್ಟು ಮಾ ಬಿಟ್ಟು ಹೋಗು.
ಆಕಿನ್ ಬಿಟ್ಟು ಹೋಗ್ತೀನಿ ನಾ ಹುಡ್ಗಿನ. ಆಕಿ ನಾ ಕೊಡೋ ಕಾಟಕ್ಕ ಅಂಜಿ ಎರಡ್ ತಿಂಗ್ಳು ಅವ್ರ ಅವ್ವ ಅವ್ರ ಅಪ್ಪನ ತಕ್ ಬಂದಿದ್ಳ.
ಹ್ಮ್ ಹ್ಮ್ ಹೌದಾ?
ಬಂದಿಲ್ಲ ಕೇಳಾರಪ್ಪನ.
ಹಾಂ ಆತು.
ಬಂದ್ ಇದ್ದು ಹೊಕ್ಕೊಂಡ್ ಒಂದ್ ದಿನ ರಾತ್ರಿ ಬಾಳ ತ್ರಾಸ ಆತಿತ್ತು. ಎದ್ದ್ ಆಕಳ್ಕಿ ಇದು ಎಲ್ಲಾ ಆತಿತ್ತು.
ಹಾಂ ಆತು.
ನಮ್ಮಪ್ಪ ಅವರಪ್ಪ ಅದ್ ಯಾರ್ದೋ ಒಂದ್ ಬುಕ್ ಓದ್ತಾನ ದೇವತಿದ್.
ಹ್ಮ್
ನಾವ್ ಕ್ರಿಶ್ಚಿಯನ್ಸ್ ಅಲ್ಲ, ನಾವ್ ಅಷ್ಟ ನಾವು ಯೇಸುನೊಂದ್ ಬಿಟ್ರೆ ನಾವ್ ಯಾವ್ದನ್ನು ಹ್ಮ್ ಹ್ಮ್ ಇಲ್ಲ, ಮಾಡಲ್ಲ ನಾವು.
ಯಾರು? ಹ್ಮ್ ಹ್ಞೂ ಓದು, ಅದು ಭಕ್ತಿ ಮಾಡೋದಿಲ್ಲ. ಹ್ಮ್
ಓನ್ಲಿ ನಮ್ಮ ಯೇಸು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಹ್ಮ್ ಅದೊಂದು ಯಾವ್ದೋ ಬುಕ್ಕ ಹೋತ, ನಾ ಬುಕ್ಕ ಇಟ್ಟ ನನಗೆ ಎಷ್ಟು ತ್ರಾಸ ಆಕತ್ತಪ್ಪ ಯವ್ವ.
ಆತು. ಹ್ಮ್ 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 ಹೌದಾ?
ಹ್ಮ್
ಹ್ಮ್ ಆತು. ಅಲ್ಲಿ ಈಗ ನಿನ್ನೆಲ್ಲ ಎ ಟು ಜೆಡ್ ಎಲ್ಲ ತಕೊಂಡಿಯಲ್ಲಪ್ಪ?
ಹ್ಮ್ ಹ್ಮ್
ತಕ್ಕೊಂಡು ಹ್ಮ್ ತಕ್ಕೊಂಡು ತಕ್ಕೋ ತಕ್ಕೋ.
ಹ್ಮ್
ಹ್ಮ್
ಬರೇ ಕಪ್ಪ ಆದಂಗ ಆಗಿ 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 ಕೆಮ್ಮಿ ಕೆಮ್ಮಿ ಸತ್ತೀನಿ.
ಆತು. ಅದು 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 ಹೊರಗೆ ತಗೋ ನೀನು. ನಿಂದ ಏನದು ಯಾವ್ದು ಬಿಡ್ಬಾರ್ದು ಈ ದೇಹದೊಳಗ.
ಹ್ಮ್ ಬಿಡಂಗಿಲ್ಲ, ಆಕಿನ್ ಬಿಡಲ್ಲ.
ಹಾ, ನೀನು ಅಗ್ನಿ ಒಬ್ಬಕ್ಕಿನಾಗಿ ನಿರಾಳ
ಆ ಹುಡ್ಗಿಗೆ ಚಲೋ ಆಗ್ಲಿ, ಅದಕ್ಕೆ ಆಶೀರ್ವಾದ ನಾನು ಮಾಡ.
ಮಾಡ. ಹಾ, ಮಾಡ, ಹಂಗೆ ಇಟ್ಕೊಂಡು ಹೋಗು. ನಿನಗೂ ಮುಂದಿನ ಜನ್ಮದಾಗ ಒಂದು ಯಾವ್ದಾರ ಬರ್ತದೆ ಈಗ ಜನ್ಮ, ಆ ಜನ್ಮದಾಗ ನೀನು ಹುಟ್ಟಿ ಮತ್ತೆ ಮನುಷ್ಯನಾಗಿ ಹುಟ್ಟು ನೀನು. ಏನು ಈಗ ಸುಮ್ಮನೆ ಈ ದೆವ್ವ ಮಾಡ್ಕೊಂತ ಇಲ್ಲಿ ಮಾಡ್ಕೊಂತ ಮುಂದೆ ಕಾಡ್ ಕಾಡ್ಲಿಕ್ಕೆ ಹೋಗ್ಬೇಡ.
ಹ್ಮ್ ನಮ್ಮ ಅಣ್ಣ ಪ್ರಮೋಷನ್ ಆಗೈತಿ,
ಹಾಗೇತಿ ಏನಾಗ್ಯಾನ?
ಎ ಗ್ರೇಡ್ ಆಫೀಸರ್ ನಮ್ಮ ಅಣ್ಣ. ನಮ್ಮ ಅಣ್ಣ ನಮ್ಮನ್ನ ಭಾಳ ಜೀವ ಮಾಡ್ತಿದ್ದ.
ಯಾವ ಡಿಪಾರ್ಟ್ಮೆಂಟ್ನಾಗ ಅದಾನ?
ಹ್ಮ್ ಇನ್ಕಮ್ ಟ್ಯಾಕ್ಸ.
ಇನ್ಕಮ್ ಟ್ಯಾಕ್ಸ್ನಾಗ ಅದಾನ?
ಹ್ಮ್
ಹ್ಮ್ ಈಗ ಮೊದಲೇನಿದ್ದ ಈಗ ಏನಾಗ್ಯಾನ?
ಮೊದಲು ಬರೀ ಕ್ಲಾರ್ಕ್ ಪೋಸ್ಟ್ ನಮ್ಮ ಅಪ್ಪಂದು ಬಂದಿತ್ತು.
ಹ್ಮ್ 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 ಹ್ಮ್
ನಮ್ಮ ಅಪ್ಪಂದು ಜಾಬ್ ನಮ್ಮ ಅಣ್ಣಗೆ ಬಂದ ಈಗ ಎ ಗ್ರೇಡ್ ಆಫೀಸರ್ ಆಗ್ಯಾನ.
ಹ್ಮ್ ಹೌದಾ?
ಪ್ರಮೋಷನ್ ಆಗೈತಿಪ್ಪ, ಒಂದು ಆರು ತಿಂಗಳು ಆತು.
ಹ್ಮ್
ಅದನ್ನ ನಮ್ಮ ಮೊಯ್ನಿಗೆ ಸಹಿಸ್ಕೊಳಕ್ ಆಗವತ್ತ.
ಹ್ಮ್
ಆ ಜಾಬ್ ಅವನ್ ಕೊಂದ್ ಆಕಿ ತಗೋಬೇಕತ್ತಾಳ.
ಓ, ಎಂತ ದೊಡ್ಡ ಪ್ಲಾನ್.
ಅದ ಆಗುದಿಲ್ಲ.
ಕರೆಕ್ಟ್ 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 ಎಂತ ಪ್ಲಾನ್.
ಮತ್ತ ನಮ್ದ ಮನಿ ಐತಿ, ನಾಲ್ಕು ಕೋಟಿಗೆ ಮನಿ ಬಿಡತ್ತಾರ ಈಗ.
ಹ್ಮ್ ನಾಲ್ಕು ಕೋಟಿ ಅದ ಮನಿ?
ಹಾ, ನಾಲ್ಕು ಕೋಟಿಗೆ ಐತಿ ಮನಿ. ನಮ್ಮವ್ವ ಅದನ್ನ ಮಾರಿ ಬ್ಯಾರೆ ಕಡೆ ತಗೋಬೇಕು, ನಾ ಇಲ್ಲೇ ಇದ್ರ ಈಗ ಪಾಲಕ್ ಬರ್ತಾಳ ತಂದ ನಮ್ಮವ್ವ ಮನಿ ಮಾರತಾಳ.
ಹ್ಮ್ ಹ್ಮ್ ಹ್ಮ್
ಮಾರ ನಾನ ಆಕಿ ತಲ್ಯಾಗ ಕೊಟ್ಟಂಗ ಮಾಡ್ತನ ಒಂದೊಂದ್ಸಲ, ಮಾರುವಂಗ ಬರುವಂಗ.
ಹ್ಮ್ ಹ್ಮ್ ಹ್ಮ್
ಮೂರ್ ನಾಲ್ಕು ಕೋಟಿಗೆ ಮಾರ್ತಿ ಅಂದ್ರ ನಾವ್ ತಗೊಂಡ್ ಬ್ಯಾರೆ ಕಡೆ ನಮ್ಮ ಎರಡು ಮಕ್ಕಳ ಹೆಸರೇ ನಮ್ಮ ಅಣ್ಣಗ. ನಮ್ಮ ಅಣ್ಣಗ ಇನ್ನೊಂದ್ ಆಗನಾತೀವ್.
ಮದುವೆ ಆಗನ್ಲಿಕತ್ತಿ.
ನಮ್ಮ ಅಣ್ಣನು ಎರಡನೇ ಎರಡನೇದಕ್ಕಿ ಮತ್ತ ಎರಡನೇದಕ್ಕಿ ಎರಡನೇದಕ್ಕಿ ಒಂದನೇದಕ್ಕಿ ಆಕಿ ನಡಿಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಅಣ್ಣನ ಬ್ಯಾಡ, ಆಕಿ ಯಾರನ್ನೋ ಲವ್ ಮಾಡ್ಯಾಳು, ಅವನ ಜೊತೆ ಚಂದ ಇರ್ಲಿ, ಬ್ಯಾಡಮ್ಮ ನನಗೆ ಈಕೆ ತಂದ ಹೆಂಗ್ ಮದ್ವೆ ಆಗಿ ಬಂದಿದ್ ಹಂಗ ಕಳ್ಸಿಬಿಟ್ಟಾಕಿನ.
ಹ್ಮ್ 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 ಯಾವೂರಕ್ಕಿದು?
ಆಕಿದು ನಮ್ಮ ಅವನ ರಿಲೇಷನ್ ಒಳಗ.
ಹೌದಾ? ಹಾ.
ಹ್ಮ್
ಆಮೇಲೆ ಈಕಿ ಈಕಿ ಹೆಂಗಾದ್ಲು ಮದುವೆ?
ಈಕಿ ಚರ್ಚಿಗೆ ಪ್ರೇಯರ್ಕ್ ಬರ್ತಿದ್ರು.
ಓಹೋ ಹೋ, ಯಾವ ಚರ್ಚಿಗೆ ಹೋಗ್ತಿದ್ರಿ?
ನಮ್ಮ ಧಾರವಾಡದಾಗ ಐತ್ಲ.
ಯಾವುದು?
ಆಸ್ತಿ ನೋಡಿ ಆದಳ ಈಕಿ.
ಓಹೋ ಹೋ, ನಿಮ್ಮ ಅಣ್ಣನ ಆಸ್ತಿ.
ನಾ ಆಸ್ತಿ ನೋಡಿ ಆದಳ ಅಷ್ಟ.
ಹ್ಮ್ ಡಾಲಿ, ನಿನ್ನ ಅಣ್ಣ ಅಣ್ಣನ ಆಸ್ತಿ ಭಾಳ ಇತ್ತನ್?
ಈಗ ಒಂದು ಲಕ್ಷ. ನಾವು ಮೊದಲು ಬಡತನ ಪರಿಸ್ಥಿತಿ ಒಳಗೆ ಬೆಳ್ದೀವ್ರಿ.
ಹ್ಮ್ ಸಮಾಧಾನ.
ನಮ್ಮ ಮೈನಿ ಯಾವಾಗ ನಮ್ಮ ಹೆಜ್ಜೆ ಇಟ್ರು ನಮ್ಮ ನೆಮ್ಮದಿ ಹಾಳು ಮಾಡಿ ಬಿಸಿಲಿಗೆ ಮಾಡಿಬಿಟ್ರು ಮನೆ.
ಹ್ಮ್ ಮಾಡಿಬಿಟ್ಟು. ಓಹೋ ಹೋ ಹೋ ಹ್ಮ್
ಭಾಳ ಚಲೋ ಇದ್ದೀವಿ.
ಹ್ಮ್
ನನ್ನ ನನ್ನ ಗಂಡನ ದೂರ ಮಾಡಿ ನನ್ನ ಗಂಡನ ನೌಕರಿ ಹೋಗಿಸಿದ್ರು.
ಹ್ಮ್ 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 ಹ್ಮ್
ಭಾಳ ಮಾಡ್ಯಾಳ ಆಕಿ. ನನ್ನ ಮಾಟ ಮಂತ್ರ ಮಾಡಿಸ್ಕೊಂಡ ಆ ದವಾಖಾನಿಗೆ ಹೋದ್ರು ಇಂಜೆಕ್ಷನ್ ಏನು ನಾಟ್ಲಾರ್ದಂಗ ಮಾಡಿ
ಹ್ಮ್ ಓಹೋ ಹ್ಞೂ
ಕೊಂದು ಬಿಟ್ರು. ನಮ್ಮ ಕೆನ್ಸ ಹುಬ್ಳಿ.
ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ರಿ? ಕೆ ಎಮ್ ಸಿಗೆ ಹೋಗಿದ್ರಿ? ಹುಬ್ಳಿ ಕೆ ಎಮ್ ಸಿಗೆ ಕರ್ಕೊಂಡು ಹೋಗಿದ್ರಿ.
ಹ್ಮ್
ಹ್ಞೂ ಹ್ಞೂ ಹ್ಞೂ.
ಹ್ಮ್
ಈಗ ಇಲ್ಲಿಂದ ಹೊರಟು ಹೋಗ್ಬೇಕು. ನಾನು ಐದು ಅಂತ ಹೇಳ್ತೀನಿ.
ಹೋಗ್ತೀನಿ. ಆ ಹುಡುಗಿ ಚಲೋ ಆಗ್ಲಿ, ಓದ್ತೈತಿ, ಜಾಬ್ ಮಾಡ್ತೈತಿ.
ಐದು ಅಂತ ಆತು ಆತು ನಾನು ಐದು ಅಂತ ಹೇಳೋ ತನಕ. ಹಾಂ
ಜಾಬ್ ಆತಂದ್ರ ನಮ್ಮ ಅವ್ಗ ಹೋಗಿ ಭೇಟಿ ಆಗತ್ತೆ ಹೇಳಪ್ಪ. ನಮ್ಮ ಅವ್ವ ಭಾಳ ಜೀವ ಇಟ್ಟೈತಿ ಅದ್ರ ಮ್ಯಾಗ.
ಹಾಂ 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 ಆತು.
ಏನೋ ಮಾಡಿದ್ರು ಬಿಟ್ಟು ತಿನ್ನಂಗಿಲ್ಲ ಅದನ್ನ. ಕಲಾವತಿ ಬಾರ ಚೀರ್ತೈತಿ.
ಹ್ಞೂ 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 ಹ್ಞೂ
ಹ್ಮ್ ನೌಕರಿ ಆತಂದ್ರ ನಮ್ಮ ಅವ್ವಗ್ ಹೋಗಿ ಬೇಡೆ ಕೊಡತ್ ಹೇಳ ಅಂತಕ್ಕೆ ಖುಷಿಗೆ ಏನೈತೆ ಮಾಡ ಹಾಕತ್.
ಹಾಂ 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 ಸರಿ.
ಹ್ಮ್
ಹ್ಞೂ ಆತು. ಇನ್ನು ಟೈಮ್ ಆತು, ಹೋಗ್ತೀಯಾ?
ಹೊಕ್ಕನ್ನ ಹೊಕ್ಕ ನಂದು ಟೈಮ್ ಆಗಿತ್ತು. ಆಗ ನೀ ಕೂತ್ ಮಾತಾಡತ್ತ ನನಗೆ ಏನೂ ಇಲ್ಲ.
ಹ್ಞೂ ಹ್ಞೂ
ಒಟ್ಟ ಆ ಹುಡ್ಗಿಗೆ ಆಕಳಕ್ ಬರುದು ಮುರ್ಕಿ ಮತ್ತು ಅವರಪ್ಪ ಹಚ್ಚಿದ ಆಕಿ, ಬ್ಯಾಡ ಬಾರ ಹೋಗುನು, ಬ್ಯಾಡ ಬಾರ ಹೋಗುನು ಅಂತ
ಹ್ಞೂ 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 ಹ್ಞೂ
ಅಂದ್ ಮತ್ತ ಅದು ಉಳ್ಕೊತ. ಯಾಕಂದ್ರ ಇವತ್ತು ಹುಣ್ಣಿಮೆಲ ಹೊಕ್ಕನು.
ಹ್ಞೂ ಹ್ಞೂ
ನಾ ಹುಣ್ಣಿಮೆ ಅಮಾಸಿ ಪಾಲ್ಸಂಗಿಲ್ಲ.
ಹ್ಞೂ ಬರೋಬರ್ ಬರೋಬರ್. ಹ್ಞೂ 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 ಎರಡು.
ನಾ ಏನೋ ಇದ್ರು ಒಟ್ಟ ಗುಡ್ ಫ್ರೈಡೆ, ಕ್ರಿಸ್ಮಸ್ ಎರಡ. ಹ್ಮ್
ನಾನು ಐದು ಅಂತೀನಿ. ಐದು ಅಂದಮೇಲೆ ಎಲ್ಲ ನೀನು ವಾಪಸ್ ತಗೊಂಡು ನೀನು ಇಲ್ಲಿಂದ ಜಾಗ ಖಾಲಿ ಮಾಡು.
ಹ್ಮ್
ಇನ್ನು ಯಾವ ಕಾಲಕ್ಕೂ ಏನೋ ಕಲಾವತಿ ಮೈ ಮೇಲೆ ಬರಬೇಡ.
ನೀರ್ ಕೊಡ್ತೀರಿ? ನೀರ್ ಕೊಡ್ತೀರಿ?
ಕೊಡ್ತೀನಿ, ನಾಗ ಮಂತ್ರ ನೀರು ಕೊಡ್ತೀನಿ. ಹಾಂ ಹಾಂ ಈಗ
ಹ್ಮ್ ನಂಗ್ ಬಾಯ್ ಒಣಗಿ ಒಣಗಿ ಸತ್ತನು.
ಈ ನೀ ಹಂಗಾಗಿ ಹಾಂ ಹ್ಞೂ ನೀನು ಸಾಯುವ ಹೊತ್ನಾಗ ಮೊಣಿ ಮೊಣಗೆ ಸತ್ಯಲ್ಲ ಡಾಲಿ.
ಹ್ಮ್ ನಮ್ಮವ್ವ.
ಹಾಂ ತಗೋ ತಗೋ ಕುಡಿ.
ಹ್ಮ್
ಹ್ಞೂ
ಬೇಡ್ರಿ, ಯಾರೋ ಹಿಡಿದ್ರ ಬೇಡ್ರಿ, ನನ್ಗೇನ್ ಶಕ್ತಿ ಇಲ್ಲನ, ತೆಗೀರಿ.
ಹ್ಞೂ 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 ನನಗೇನು ಗೊತ್ತು ಡಾಲಿ ಭಾಳ ದಿವಸ ಹತ್ತಿ ತೀರ್ಕೊಂಡು ನೀನು.
ಹ್ಮ್ ನಾನು ಸಣ್ಣ ವಯಸ್ಸಿನಾಗ ಸತ್ತನು.
ಹ್ಞೂ ಎಷ್ಟು ವಯಸ್ಸಾಗಿತ್ತು ನಿನಗೆ? ಎಷ್ಟು ವಯಸ್ಸಿನ ಸತ್ಯ ಡಾಲಿ?
ಬರೀ ಮೂವತ್ತಾರು.
ಮೂವತ್ತಾರು. ಓಕೆ. ಹ್ಞೂ ಈಗ ಡಾಲಿ ನಿನ್ನ ನೀರಡಿಕೆ ಕಡಿಮೆ ಆಗಕತ್ತೈತೆ, ಸಮಾಧಾನ ಆತು, ಕುಡಿ. ಹ್ಞೂ ಆತು, ಟೈಮ್ ಆತು. ನಾನು ಐದು ಹೇಳ್ತೀನಿ. ಐದು ಹೇಳಿದ ತಕ್ಷಣ ಈ ದೇಹದಿಂದ ನೀನು ಡಾಲಿ ಹೊರಗೆ ಹೋಗ್ಬೇಕು, ಎಂದೂ ಮತ್ತೆ ಇಲ್ಲಿ ಬರಬಾರ್ದು.
ನಾನೇ ಬಿಸಿ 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 ಯವ್ವ ಸುಡ್ದ ಸುಡ್ದ ಎಷ್ಟರ ಸುಡ್ದ ಉರಿ ಬಂದು ಬಂದ
ಹಾಂ ಆತು ಆತು. ಹ್ಞೂ ಹ್ಞೂ ಆತು. ಏನಿದ್ದಿದ್ದೆಲ್ಲ ತಗೋ ತಗೋ.
ತೆಗೀರಿ, ನಾ ಹೊಕ್ಕನ
ನಾನು ಆರ್ಡರ್ ಮಾಡ್ತೀನಿ ಈಗ. ಐದು ಅಂದ ತಕ್ಷಣ ಇಲ್ಲಿನ ಜಾಗ ಬಿಡ್ಬೇಕು.
ಹೊಕ್ಕನ.
ಹಾಂ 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 ಹಾಂ
ಅಪ್ಪ ಅಪ್ಪ ಹುಡುಗಿನ ಬಿಟ್ಟು ಹೋಗುದ.
ಆತು ಆತು. ಈ ಹುಡುಗಿ ಮ್ಯಾಗ ಬರಬಾರ್ದ. ಇನ್ನು ಮುಗೀತು, ಇನ್ನು ಮುಗೀತು. ನಿನ್ನ ಮುಂದಿನ ಬೇರೆ ಏನು, ಇದು ಮುಂದಿನ ಬೇರೆ. ನಿನ್ಗೆ ನಾನು ಬೇರೆ ವಿಚಾರ ಮಾಡ್ತೀನಿ. ನಿನ್ನ ಮುಂದಿನ ಒಂದು ಜನ್ಮ ಜನ್ಮ ಬರ್ತದೆ, ಹುಟ್ಟು.
ಕುಂಡ್ರಿ.
ನೋಡು, ನಾನು ಹೇಳ್ತೀನಿ, ಐದು ಹೇಳಿದ ತಕ್ಷಣ ಜಾಗ ಖಾಲಿ ಮಾಡಬೇಕು, ಹೌದಾ?
ಹ್ಮ್ ನಾ ಹೋಗ್ತೀನಿ, ಯಾರು ಮುಟ್ಬೇಡ ತೆಗಿರಿ. ಹ್ಮ್ ನಮ್ಮ ಅಪ್ಪನ ಕಾಲು.
ಹಾ, ಹೋಗ್ತೀನಿ. ಏನ್ ನೋಡಕತ್ತಿ ಈಗ? ನಿಮ್ಮಪ್ಪನ ಕಾಲ.
ಹ್ಮ್
ಹಾ, ಇಲ್ಲಿ ಅದ ನೋಡ, ನಿಮ್ಮ ಅಪ್ಪನ ಕಾಲು ಕೊಡು. ಹ್ಮ್, ಸಿಕ್ತಾ? ಎಡಗಾಯಿಗೆ ಇಟ್ಟು.
ಹ್ಮ್ ಹ್ಮ್
ಹಾ ಹಾ ಹಾ.
ನಮ್ಮ ಅಪ್ಪನ ಸತ್ತ ಬಾಳ ದಿವಸ ಆತ, ಒಂದ್ ಮೂವತ್ತಾರು ಮೂವತ್ತೇಳು ವಯಸ್ಸು, ಮೂವತ್ತಾರು ಮೂವತ್ತು ವರ್ಷ ಆತ.
ಈ ನಿಮ್ಮ ಈ ಈ ಡಾಲಿ ನಿಮ್ಮ ಅಪ್ಪನವ?
ಅವ್ರ ಅಪ್ಪ ಇದ್ರ ನಮ್ಮ ಅಪ್ಪ ಇದ್ದಂಗಲ್ಲ.
ಹ್ಮ್
ಮತ್ತ ಕೊಡ್ ನಿನ್ ಸ್ವಾಮೀಜಿ ಎಲ್ಲಿದಾವ?
ಹ್ಮ್ ಹಾ ಹ್ಮ್ ಹ್ಮ್ ಸಿಕ್ತು.
ಹ್ಮ್ ಹೋಗ್ ಅಜ್ಜ, ನಾನು ನೀನು ಒಟ್ಟ ಬರುದಿಲ್ಲ ಹುಡುಗಿ ಸಮೀಪ.
ಹ್ಮ್, ಬರ್ಬೇಡ.
ಬರಲ್ಲಪ್ಪ, ಒಟ್ಟ ಬರಲ್ಲ.
ಹ್ಮ್ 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 ಹ್ಮ್.
ಹ್ಮ್
ಆತ, ನಾನು ಐದು ಹೇಳ್ತೀನಿ, ಐದು ಹೇಳ್ತೀನಿ ಕೂಡೀಗ.
ಇನ್ನು ಐದು ಅದಾವ ನೀವು.
ಇನ್ನು ನಾನು ಐದು ಅಕ್ಷರ ಹೇಳಿದ ತಕ್ಷಣ ನೀ ಇಲ್ಲಿಂದ ಜಾಗ ಬಿಡಬೇಕು.
ಹ್ಮ್ ಒಟ್ಟ ಬರ್ ಯಾವ್ರಿಗೆ ಕರ್ಕೊಂಡ್ ಬಂದಾರ ಗೊತ್ತಿಲ್ಲ ಊರಿಗೆ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಮ್
ಇಬ್ ಕೈ ಬಿಡು, ಹೋಗ್ಬಿಡ್ತೀವಿ. ಈ ಹೋತು ಹೋತು ತಗೋ.
ಕುಂಡ್ರಿ.
ಏನ್ ಕಲಾವತಿ, ಯಾಕೆ ಕೆಳಗೆ ಬಿದ್ದಿದ್ದಿ?
ಕುಂಡ್ರಿ.
ಮಲ್ಕೊಂಡಿದ್ದೇನ?
ಕುಂಡ್ರಿ.
ಯಪ್ಪ, ಅಲ್ಲಿ ಕೂತಿದ್ದೆ ನಾನು.
ಇಲ್ಲ ಇಲ್ಲ.
ಇಲ್ಲಿ ಬಂದೇನೀಗ? ಹಾ, ಈಗ ನೀ ಎಲ್ಲದಿ ಅಂತ ಈಗ ಗೊತ್ತಾತ? ಇಲ್ಲ, ಎಲ್ಲದಿ?
ಹ್ಮ್ ಇಲ್ಲಿ ಗುರುಜಿ ಮನೆಗೆ ಬಂದಿದ್ದೀನಿ.
ಹಾ ಹಾ ಹ್ಞೂ, ಆರಾಮದ ಈಗ? ಎಲ್ಲ ನೋವು ಗೀವು ಏನಿಲ್ಲದಲ್ಲ ಈಗ? ತಲೆ ನೋವು ಅದ ಏನೀಗ? ಇಲ್ಲ. ಎದೆ ನೋವು ಗಿದೆ ನೋವು ಇಲ್ಲ. ಜ್ವರ ಅಷ್ಟ.
ಸ್ವಲ್ಪ ಅಷ್ಟೇ.
ಹಾಂ, ಒಂದು ಇನ್ನೊಂದು ಇನ್ನೊಂದು ಎರಡು ತಾಸು ಇರ್ತೈತಿ, ಅದು ಎಲ್ಲ ಸರಳ ಆಕತಿ ಏನು. ನಿನಗೆ.